ಮಾನ್ವಿಯ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ರಾಜಲಬಂಡ ವಸತಿ ಶಾಲೆಯ ವಿದ್ಯಾರ್ಥಿಗಳು ಕಲುಷಿತ ಆಹಾರ ಸೇವಿಸಿ ಅಸ್ವಸ್ಥರಾದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದರು. ಈ ವೇಳೆ ಮೇಲ್ವಿಚಾರಕಿ ಸುನೀತಾ ಭಂಡಾರಿ ಪ್ರಾಂಶುಪಾಲ ರೇವಣ್ಣ ಸಿದ್ದಪ್ಪ ಅವರನ್ನು ತರಾಟೆಗೆ ತೆಗೆದುಕೊಂಡರು. ನಿಮ್ಮಂತವರ ವಿರುದ್ಧ ಕ್ರಮ ಜರುಗಿಸಿದಾಗ ಮಾತ್ರ ಎಚ್ಚೆತ್ತುಕೊಳ್ಳಲು ಸಾಧ್ಯ ಎಂದು ಕಿಡಿಕಾರಿದರು.
ನೀರನ್ನ ಫುಡ್ಡಿಗೆ ಊಟಕ್ಕೆ ಬಳಸ್ತಾರೆ, ಅವ್ರ ಮೇಲೆ ಆದ್ರೂ ಕ್ರಮ ಆಗಬೇಕು. ಇನ್ನೊಂದು ಸಲ ಆಗ್ಬಾರ್ದು. ಈ 6 ತಿಂಗಳದಾಗ ಎರಡು ಸಲ ಘಟನೆ ಆಗಿದೆ ಅಂದ್ರೆ ಏನಿದು ತಾಲೂಕು ಆಡಳಿತ ಐತೆ ಅಂತ ಸತ್ತೋಗೋದಂತ ಇದು ಭಾಳ ನೋವಿನ. ಯಾರ ಮಕ್ಕಳು ಏನಾದರೂ ಹೆಚ್ಚು ಕಡಿಮೆ ಅಂದ್ರೆ ಯಾರು ಜವಾಬ್ದಾರಿ ಅಂತ? ಹಿಂಗೆಲ್ಲ ಮಾಡಿದ್ರೆ ನಮ್ಮವ್ರೆಲ್ಲರೂ ಏನು ಮಾಡಿದ್ರೆ ಅಲ್ಲಿ ಬಸವ ಸರ್ಕಲ್ ಟೆಂಟ್ ಹಾಕೊಂಡು ಕುಂದ್ರಬೇಕಂತ ಮಾತಾಡಕತ್ತೀವಿ. ಏ ಇಲ್ಲಪ್ಪ, ಏನಾಗಿದೆ ಹೆಚ್ಚು ಕಡಿಮೆ ಇದೊಂದು ಸಲ ತಡ್ರಿ ಅಂತ ಹೇಳಿ. ಹಂಗೆಲ್ಲ ಆದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಂ, ನಮ್ಮ ಅಧ್ಯಕ್ಷರು ರೆಡಿ ಆಗಿಬಿಟ್ರ ಉಪವಾಸ ಸತ್ಯಾಗ್ರಹ. ಹೌದಿಲ್ಲ, ಜವಾಬ್ದಾರಿ ಅಲ್ಲಮ್ಮ. ಈಗ ಮನೆಗೆ ಹಿಂಗೆ ಮಾಡ್ತೀರಿ ನಾವು ಎದುರಿಗೆ ನಿಂತು ಕರೆಕ್ಟಾಗಿ ಇದು ಮಾಡ್ತಿಲ್ಲ, ಅದಕ್ಕೆ ಅಲ್ಲಿ ಮಾಡ್ಬೇಕು. ವಾರ್ಡನ್ ಅಂದ್ರೆ ಏನು ಮಿಸ್ಟೇಕ್ ಆಗ್ಬಾರ್ದು. ಯಾಕಂದ್ರೆ ಇವ್ರ ಮೇಲೆ ಕ್ರಮ ಆಗಿಲ್ಲ ಅಂದ್ರೆ ಬರೀ ಇದೇ ಮಾಡೋರು ಇವ್ರು.
ಈ ಲಾಸ್ಟ್ ಒಂದು 6 ಮಂತ್ ಟೂ ಆಯ್ತು, 2 ಸಲ 6 ಮಂತ್ ಎರಡು ಸಲ ಆಯ್ತು.
ಇದ್ರ ಮೇಲೆ ಇದ್ರ ಮೇಲೆ ಆಗ್ಬೇಕು ಫಸ್ಟ್.
ಎರಡು ಘಟನೆ ಅದು ಹಾಸ್ಟೆಲ್
ಇದು ಬರ್ತದ ಅದನ್ನ.
ಪ್ರಿನ್ಸಿಪಲ್ ಹಾಸ್ಟೆಲ್.
ಯಾಕೆ ಹಿಂಗಾಗತ್ತದ? ಯಾರು ನಿಮ್ಮ ಮೇಲಧಿಕಾರಿಗಳು? ಹಾ,
ಡಿಡಿ ಜವಾಬ್ದಾರಿ ಇಲ್ಲ
ಅವರು ಅಡಿಗೆ ಮಾಡ್ರೆ ಔಟ್ ಸೋರ್ಸ್, ಅವ್ರು ಬೇಜವಾಬ್ದಾರಿ ಇರ್ತದೆ ಅವ್ರಿಗೆ.
ಅಲ್ಲ ಇರ್ಲಿ, ಇವ್ರಂತೂ
ಅಣ್ಣ, ವಾರ್ಡನ್ ಇರಲ್ಲ, ಇವ್ರಿಗೆ ಇವ್ರಿಗೆ ಇರ್ಬೇಕು.
ಇವ್ರಿಗೆ ಇದು ಮಾಡಿದ್ರೆ ಅವ್ರು ಸೀದಾ ಹೌದೌದು ನೋಡ್ಬೇಕು, ಹೌದೌದು.
ಇವ್ರ ಡ್ಯೂಟಿ ಅಲ್ಲ, ಇವ್ರು ಚೇರ್ ಹಾಕೊಂಡು ಕುಂತಲ್ಲಿ ನೋಡ್ಬೇಕಲ್ಲ ಅಡಿಗೆ ಮಾಡೋದು.
ಒಂದು ಇಬ್ಬರು ಮೂರು ಅಡಿಗೆ ಮಾಡೋರು ತೆಗೆದು ಹೊಸ್ದಾಗಿ ಹಾಕಿದ್ರೆ ಬೇರೆ ಯಾರು ಸ್ವಲ್ಪ ಅವರು ಇದು ಬರ್ತದೆ, ಅವ್ರಿಗೆ ಜವಾಬ್ದಾರಿ ಬರ್ತದೆ ಅವ್ರಿಗೆ.
ಅವ್ರ ಔಟ್ಸೋರ್ಸ್ ಸರಿ ಆಯ್ತು, ಅವ್ರ ಜವಾಬ್ದಾರಿ ಇರೋದಿಲ್ಲ, ಇವ್ರ ಜವಾಬ್ದಾರಿ ಇರ್ತದಲ್ಲ.
ಹೌದು, ಅಲ್ಲ ಇವ್ರು ಮಾಡೋದು ಕೊಡ್ತಾರೆ.
ಇವ್ರ ಮಕ್ಳು ಇವ್ರ ಮಕ್ಕಳಂತ ಬಿಟ್ಟು ಹೋಗಿರ್ತಾರೆ ಅವ್ರ ತಂದೆ ತಾಯಿ.
ಹೌದು ಸರ್, ಅವರೇ ಬರ್ತಾರ, ಅಡಿಗೆ ಮಾಡೋರು ಇರ್ತಾರ,
ಇಲ್ಲ, ಇವ್ರು ಬಿಟ್ಟ ಬಿಟ್ಟಿರ್ತಾರೆ ಅವ್ರ ಮೇಲೆ.
ಮತ್ತೆ
ಹೋಗ್ತಿರ್ತಾರ, ಇವರೇ ಎಲ್ಲ ಇರೋದು ಅಂತ ಇವ್ರೆ.
ಇವ್ರ ಮೇಲಧಿಕಾರಿಗಳು ಯಾರಪ್ಪ?
ಡಿಡಿ
ಇಲ್ಲ, ಡೈರೆಕ್ಟ್ ಅಲ್ಲಿ ಇದಾವೆ, ST ಬೇರೆ ಇದಾವೆ, ಅಲ್ಪಸಂಖ್ಯಾತ.
ನಾವು ನಿಮ್ಮ ಆರೋಗ್ಯ ವಿಚಾರಣೆ ಮಾಡಕ್ ಬಂದೀವಿ, ಹೌದಾ? ಅವ್ರದ್ದು ಮಿಸ್ಟೇಕ್ ಆಗಿದೆ, ಎಷ್ಟು ತೋರ್ಸಕ್ ಬಂದೀವಿ. ಈಗ ನಾವೊಂದಿಲ್ಲ ಅಂದ್ರೆ ಇವು ಹಂಗೆ ಆಗವೆ. ಇವು ಇನ್ನೊಂದ್ಸಲ ಆಗ್ಬಾರ್ದು ಅಂತ ಬಂದೀವಿ, ಗೊತ್ತಾಯ್ತಾ? ನಿಮ್ಮ ಸಲುವಾಗಿ ಬಂದಿರೋದು ನಾವು. ಇನ್ನೊಂದ್ಸಲ ಆಗ್ಬಾರ್ದು ಇವೆಲ್ಲ ಘಟನೆಗಳು. ಇದು ಎರಡನೇ ಘಟನೆ ಮಾನವೀಯ ಆಗಿದೆ.
ಲಾಸ್ಟ್ 6 ತಿಂಗಳಲ್ಲಿ ಎರಡು ಸಲ ಆಗಿದೆ.
ಅಂದ್ರೆ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ? ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ? ಯಾರ ಮಕ್ಕಳಾಗ್ಲ?
ಆರಾಮಾದ್ರಿ ಸರ್, ಏನಾಗಿದೆ?
ಚೆನ್ನಾಗಿ ಓದ್ರಿ, ಆಯ್ತಾ?